ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಅಜಿತ್ ನಮ್ಮ ಕನ್ನಡ ಸರ್ದೊಂದು ವಿಡಿಯೋ ಹಾಕಿದ್ದೆ. ಅದೇನು ಅಂತಂದರೆ, ಸರ್ಕಾರಿ ಉದ್ಯೋಗ ಯಾವ ರೀತಿ ಆತ್ಮಹತ್ಯೆಗೆ ಸಮ ಅಂತ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಆ ಸ್ಟೇಟ್ಮೆಂಟ್ಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ. ಅದರಲ್ಲೂ ಒಂದು ವಿಶೇಷ ಕಮೆಂಟ್ ಅಂತಂದರೆ, ಧಾರವಾಡಕ್ಕೆ ಕಾಂಪಿಟೇಟಿವ್ ಪ್ರಿಪ್ರೇಷನ್ಗೆ ಹೋಗಿದ್ದಂಥ ಒಬ್ಬ ಅಭ್ಯರ್ಥಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಆಗದೇ ಇದ್ದಾಗ ಅಲ್ಲೇ ಲಾ ಲಾ ಗ್ರ್ಯಾಜುಯೇಷನನ್ನು ಮುಗಿಸ್ಕೊಂಡು ನಂತರ ಹೆಂಗೆ ಲೈಫ್ ಕಟ್ಕೊಂಡು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿದ್ದ. ತುಂಬ ಇಂಟ್ರೆಸ್ಟಿಂಗ್. Because ಇವತ್ತು ನಾವು ಏನೇ ಗ್ರ್ಯಾಜುಯೇಷನ್ ಮಾಡ್ಕೊಂಡಿರಲಿ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಾ ಇರಲಿ, ಬಟ್ ಅಪ್ಕಮಿಂಗ್ ಪ್ಲಾನ್ ಬಿ ಅಂತ ಬಂದಾಗ ಲಾ ಕೂಡ ಒಂದು ಒಳ್ಳೆ ಆಪ್ಷನ್. Because ನೀವು ಎಮ್ ಬಿ ಬಿ ಎಸ್ಸು ಈ ಥರ ಮಾಡೋಕ್ಕಾಗಲ್ಲ, ಅದಕ್ಕೆ ನೀಟ್ ಪರೀಕ್ಷೆ ಇರುತ್ತೆ. ಇನ್ನು ಉಳಿದಂತೆ ಪ್ರೊಫೆಷ್ನಲ್ ಕೋರ್ಸ್ ಅಂತಂದರೆ ಎಲ್ ಎಲ್ ಬಿ ಮಾಡ್ಬೋದು. But five years L L ಬಿಗೆ ನಿಮಗೆ ಏಜ್ ಲಿಮಿಟ್ ಇದೆ. But three years L L ಬಿನ ನೀವು ಯಾವಾಗಾದರೂ ಪಡ್ಕೊಳ್ಬೋದು. ನಿಮ್ಮ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿದ್ದರೆ ಆರಾಮಾಗಿ ನೀವು next three years L L ಬಿನ B A, B com, B S C ಯಾವುದ್ರ ಮೇಲಾದರೂ ಮಾಡ್ಕೊಳ್ಬೋದು. ಎಮ್ ಎ ಆಗಿದ್ದರೂ ಕೂಡ ಇವನ್ ಎಲ್ ಎಲ್ ಬಿ ಮಾಡ್ಬೋದು, ಎಮ್ ಎಸ್ ಸಿ ಆಗಿದ್ದರೂ ಮಾಡ್ಬೋದು. ಬಟ್ ಯಾವ ಕಾಲೇಜ್ಗಳು ಅತಿ ಕಡಿಮೆ ಶುಲ್ಕದಲ್ಲಿ ನಿಮಗೆ L L B three years ಕೋರ್ಸನ್ನು ಕೊಡುತ್ತೆ ಆ ಧಾರವಾಡ ಮತ್ತು ಬೆಂಗಳೂರಲ್ಲಿ? ಯಾಕಂದರೆ ಈ ಎರಡು ಸಿಟಿಗಳಲ್ಲೇ ಹೆಚ್ಚು ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ ಇದ್ದೀರಾ. ಒಂದು ಬೆಂಗಳೂರಲ್ಲಿದ್ದೀರಾ, ಇನ್ನೊಂದು ಧಾರವಾಡದಲ್ಲಿದ್ದೀರಾ. ಸೊ ಅದಕ್ಕೆ ಈಗ ಆಲ್ರೆಡಿ ಈ ತಿಂಗಳಲ್ಲಿ L L B admission start ಆಗಿದೆ. ಸೊ ಯಾವ ಕಾಲೇಜುಗಳಲ್ಲಿ ಅತಿ ಕಡಿಮೆ? Because ಯಾಕೆ ಕಡಿಮೆ ಅಂದರೆ ಕಾಂಪಿಟೇಟಿವ್ ಓದುವಂಥ ಅಭ್ಯರ್ಥಿಗಳ ಪರಿಸ್ಥಿತಿ ನಿಮ್ಗೆ ಗೊತ್ತೇ ಇರುತ್ತೆ, ಹಣಕಾಸಿನ ಸಮಸ್ಯೆ. ಅಂಥದ್ರಲ್ಲಿ ಮತ್ತೆ ಒಂದು ನಾವು ಡಿಗ್ರಿ ತೊಗೊಳ್ಬೇಕು, ಅಡ್ಮಿಷನ್ ಆಗಬೇಕು ಅಂತಂದರೆ ಸಾಕಷ್ಟು ಹಣ ಬೇಕಾಗುತ್ತೆ. ಅದರಲ್ಲಿ ಈಗ ಎಲ್ ಎಲ್ ಬಿ ತುಂಬ ಡಿಮ್ಯಾಂಡ್ ಕೋರ್ಸ್. ನೀವೇನಾದರೂ ಖಾಸಗಿ ಕಾಲೇಜ್ ಬೆಂಗಳೂರಲ್ಲಿ ಕೇಳಿಬಿಟ್ರೆ ಕೆ ಎಲ್ ಇ ಕಾಲೇಜಲ್ಲಿ ಎರಡೂವರೆ ಲಕ್ಷ ಫೀಸ್ ಇದೆ ಪರ್ ಇಯರ್. ಇನ್ನು ರಾಮಯ್ಯ, ಕ್ರೈಸ್ಟು ಈ ಥರ ಕಾಲೇಜ್ಗಳೆಲ್ಲ ನೀವು ಲಾ ಮಾಡೋಕ್ಕೆ ಆಗಲ್ಲ, ಅಷ್ಟೊಂದು ಫೀಸ್ ಇದೆ. ಆದರೂ ಕೂಡ ಕೆಲವೊಂದು ಕಾಲೇಜ್ಗಳಲ್ಲಿ ಅತಿ ಕಡಿಮೆ ದರದಲ್ಲಿ ನಿಮಗೆ ಲಾನ ಕಂಪ್ಲೀಟ್ ಮಾಡಿಕೊಡುತ್ತೆ ತ್ರೀ ಇಯರ್ಸ್. ಅಂಥದ್ದು ಯಾವ ಕಾಲೇಜ್ ಅಂತಂದರೆ ಬೆ ಧಾರವಾಡದಲ್ಲಿ ಫಸ್ಟ್ ಹೇಳ್ತೀನಿ, ಹುರ್ಕಡ್ಲಿ ಅಜ್ಜ ಲಾ ಕಾಲೇಜ್ ಅಂತ ಒಂದಿದೆ. ಸೊ ಇಲ್ಲಿ ನಿಮಗೆ three years L L B ಮಾಡ್ತೀನಿ ಮೂರು ವರ್ಷದ್ದು ಅಂದರೆ ಹದಿನೈದು ಸಾವಿರ ಪರ್ ಇಯರ್ ಫೀಸ್ ಇರುತ್ತೆ. ಫಾರ್ಟಿ ಫೈವ್ ತೌಸಂಡಲ್ಲಿ ನಿಮ್ಮದು ಹೋಲ್ ಲಾ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗುತ್ತೆ. And B L L B ಮಾಡ್ತೀನಿ ಅಂತಂದರೆ ಅದಕ್ಕೂ ಕೂಡ ಅಷ್ಟೇ ಫೈವ್ ಇಯರ್ಸ್ದದು, ಅದಕ್ಕೂ ಕೂಡ ಸೇಮ್ ಹದಿನೈದು ಸಾವಿರ ಇದೆ. ಎಲ್ ಎಲ್ ಎಮ್ ಮಾಡ್ತೀನಿ ಮಾಸ್ಟರ್ ಆಫ್ ಲಾ ಅಂತಂದರೆ ಹದಿನೈದು ಸಾವಿರ ಇದೆ. ಸೊ ಇದು ಧಾರವಾಡದಲ್ಲಿರುವಂಥ ಅತಿ ಕಡಿಮೆ ಶುಲ್ಕ ಇರುವಂಥ ಲಾ ಕಾಲೇಜು. ಆ್ಯಂಡ್ ಇನ್ನೊಂದು K U D law college, Karnataka ಯೂನಿವರ್ಸಿಟಿಯ law college, ಅದು ಕೂಡ ಅಷ್ಟೇ. ನೀವು ಬಿ ಎಲ್ ಎಲ್ ಬಿ ಮಾಡ್ತೀನಿ ಅಂತಂದರೆ ಪರ್ ಇಯರ್ಗೆ ಫಾರ್ಟಿ ತೌಸಂಡ್ ಆಗುತ್ತೆ. Okay, and L L B ಮಾಡ್ತೀನಿ ತ್ರೀ ಇಯರ್ಸ್ ಅಂದರೆ ಪರ್ ಇಯರ್ಗೆ ಫಿಫ್ಟೀನ್ ತೌಸಂಡ್, ಅಂದರೆ ಹದಿನೈದು ಮೂರನೇ ನಲವತ್ತೈದು ಸಾವಿರದಲ್ಲಿ ನಿಮ್ಮ ಎಲ್ ಎಲ್ ಬಿ ಮುಗ್ದೋಗುತ್ತೆ. ವಿತ್ ಹಾಸ್ಟೆಲ್ ಕೂಡ ಸಿಗುತ್ತೆ ನಿಮಗೆ. ಈ ಬೆಂಗಳೂರಿನ ಕೆ ಯು ಡಿ, ಧಾರವಾಡದ K U D law college ಏನಿದೆ ಅಲ್ಲಿ ನಿಮ್ಗೆ ಹಾಸ್ಟೆಲ್ ಕೂಡ ಪ್ರೊವೈಡ್ ಮಾಡ್ತಾರೆ. ಸೊ ಎಲ್ ಎಲ್ ಎಮ್ ಮಾಡ್ಬೋದು ಅಂದರೆ ಎಸ್, ಎಲ್ ಎಲ್ ಎಮ್ ಕೂಡ ಮಾಡ್ಬೋದು. ಅದರ ಫೀಸ್ ಕೂಡ ಪರ್ ಇಯರ್ಗೆ ಇಪ್ಪತ್ತು ಸಾವಿರ ಇದೆ. ಓಕೆನಾ? ಇನ್ನು ಬೆಂಗಳೂರಿಗೆ ಬಂದರೆ ಬೆಂಗಳೂರಲ್ಲಿ ನಿಮಗೆ ಕಡಿಮೆ ಶುಲ್ಕದಲ್ಲಿ ಲಾ ಕಾಲೇಜ್ ಅಂತಂದರೆ ಮಿನಿಮಮ್ ತರ್ಟಿ ತೌಸಂಡ್. ಎರಡು ಕಾಲೇಜ್ ಇದೆ, ಒಂದು ಎಸ್ ಜೆ ಆರ್ ಸಿ ಆಗಿರ್ಬೋದು, ಶ್ರೀ ಜಗತ್ ಜಗದ್ಗುರು ರೇಣುಕಾಚಾರ್ಯ ಲಾ ಕಾಲೇಜು. ಇನ್ನೊಂದಿರುವಂಥದ್ದು ಯಾವುದು ಅಂತಂದರೆ Sarvodaya law college. S D R C law ಕಾಲೇಜಲ್ಲಿ ಪರ್ ಇಯರ್ಗೆ ಸಿಕ್ಸ್ಟಿ ತೌಸಂಡ್ ಇದೆ. ನೀವು three years L L B ಮಾಡ್ತೀವಿ ಅಂತಂದರೆ ಹತ್ತತ್ರ ಎರಡು ಲಕ್ಷ ಬೇಕು ನಿಮಗೆ. ಸರ್ವೋದಯ ಲಾ ಕಾಲೇಜಲ್ಲಿ ಪರ್ ಇಯರ್ಗೆ ಟ್ವೆಂಟಿ ಫೋರ್ ತೌಸಂಡ್ ಇದೆ. ಸೊ ಅದಾದ ನಂತರ S C E L law college ಅಂತ ಇದೆ, ಇದು ಕೇವಲ ಹದಿನೇಳು ಸಾವಿರ. ಆ್ಯಂಡ್ ಇನ್ನೊಂದು V V Puram law college ಇದೆ, ಇದು ಕೇವಲ ನಿಮಗೆ ಐವತ್ತು ಸಾವಿರದಲ್ಲಿ complete whole L L B three ಇಯರ್ಸ್ದು ಕೋರ್ಸನ್ನು ನಿಮ್ಗೆ ಮುಗಿಸ್ಕೊಡ್ತಾರೆ. ಅದ್ರ ಜೊತೆ ಶೇಷಾದ್ರಿಪುರಂ ಕಾಲೇಜ್ ಇದೆ, ಬಿ ಎಮ್ ಎಸ್ ಬೇರೆ ಬೇರೆ ಇದೆ. ಬಟ್ ಖಾಸಗಿ ಕಾಲೇಜುಗಳನ್ನು ನೀವು ತೆಗೆದುಕೊಂಡಷ್ಟು ಹೆಚ್ಚುವರಿ ಶುಲ್ಕವನ್ನು ಪೇ ಮಾಡಬೇಕು. ಬೆಂಗಳೂರಲ್ಲಿ ಗೌರ್ಮೆಂಟ್ ಅಂತಿರೋದು ಬೆಂಗಳೂರು ಯೂನಿವರ್ಸಿಟಿ ಲಾ ಕಾಲೇಜ್ ಒಂದಿದೆ, ಬಿಟ್ಟರೆ ನ್ಯಾಷನಲ್ ಲಾ ಕಾಲೇಜ್ ಬಸವನಗುಡಿಯಲ್ಲಿದೆ. Bengaluru university law college five year ಒಂದು ಲಾಗೆ ತುಂಬ ಫೇಮಸ್ ಆ್ಯಂಡ್ ಅದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಇರುತ್ತೆ, ತ್ರೀ ಇಯರ್ಸ್ ಇಲ್ಲ ಇಲ್ಲಿ. ಸೊ ಅದಕ್ಕೆ ಎಲ್ ಎಲ್ ಬಿಯನ್ನು ಮಾಡ್ತಕ್ಕಂಥವ್ರು ಪ್ಲಾನ್ ಬಿ ಆಗಾರು ಇಟ್ಕೊಳ್ಳಿ, ಎ ಆಗಾರು ಇಟ್ಕೊಳ್ಳಿ, ಅದು ಮ್ಯಾಟ್ರಲ್ಲ. ಬಟ್ ಮುಂದೆ ನೀವು ಪ್ರಾಕ್ಟೀಸ್ ಹೋದಾಗ, ಪ್ರೊಫೆಷ್ನಲಿ ಹೋದಾಗ ಹೆಂಗೆ ಕೆಲಸ ಮಾಡ್ತೀರಾ, because ಲಾ ಮೇಲೆ ತುಂಬ ಆಪ್ಷನ್ಸ್ ಇದೆ ನಿಮಗೆ. ಲೀಗಲ್ ಅಡ್ವೈಸರಾಗಿ ಹಲವಾರು ಫರ್ಮ್ಸ್ಗೆ ಕೆಲಸ ಮಾಡ್ಬೋದು ಆ್ಯಂಡ್ ಸ್ವತಃ ನೀವೇ ಪ್ರಾಕ್ಟೀಸ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಸೋಷಿಯಲಿ ನಿಮ್ಗೊಂದು ಒಳ್ಳೆಯ ಸ್ಥಾನಮಾನ ಇರುತ್ತೆ. ನೋಡಪ್ಪ, ಎಲ್ಲಾದರೂ ಈಗ ನಿಮ್ಮ ಹಳ್ಳಿ ಕಡೆ ಹೋದರೆ ಬಂದ ವಕೀಲ್ ಸಾಬ್ ಒಂದು ಗೌರವ ಇರುತ್ತೆ. ಅದಕ್ಕೋಸ್ಕರನಾದರೂ ಲಾ ಗ್ರ್ಯಾಜುಯೇಷನನ್ನು ಮಾಡ್ಕೋಬೇಕು ಅಂತ ತುಂಬ ಜನ ಹಪಹಪಿಸ್ತಿರ್ತಾರೆ. ಅದಕ್ಕೆ ಈ ಒಂದು ಮಾಹಿತಿಯನ್ನು ನೀಡಿದ್ದೀನಿ. ಇದು ತುಂಬ ಹೆಲ್ಪ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಇದಕ್ಕೆ ಸಂಬಂಧಪಟ್ಟಾಗ ಏನೋ ಹೆಚ್ಚುವರಿ ಏನಾದರೂ ಮಾಹಿತಿ ಬೇಕಿದ್ದರೆ ತಿಳಿಸ್ತೀನಿ. ಧನ್ಯವಾದ.